ಯಾವುದೇ ಒಂದು ನಿಮ್ಮ ಹತ್ರ ದುಡ್ಡಿದೆ, ಅದನ್ನು ಹೂಡಿಕೆ ಮಾಡಬೇಕು ಅಂತಂದಾಗ ಬಹಳಷ್ಟು ಹುಷಾರಾಗಿರಬೇಕಾಗುತ್ತೆ. ಮತ್ತು ಯಾವುದೇ ಒಂದು ಹೂಡಿಕೆಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾವಣೆ ಆಗ್ತಾ ಇರುತ್ತೆ. ಯಾಕೆಂದರೆ ಒಬ್ಬ ವ್ಯಕ್ತಿಗೆ ಸೂಟ್ ಆಗುವಂಥ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಇನ್ನೊಬ್ಬರಿಗೆ ಅಪ್ಲೈ ಆಗೋದಿಲ್ಲ. ಹಾಗಾಗಿ ಜನರಲ್ ಆಗಿ ನಾವೇನು ಹೇಳ್ತೀವಪ್ಪ ಅಂತಂದರೆ, ಮೊದಲನೇದಾಗಿ ನೀವು ನಿಮ್ಮನ್ನು ಏನು ಕೇಳ್ಕೋಬೇಕು ಅಂತಂದರೆ, ಈ ರೀತಿ ಬಂದಿರುವಂಥ ಹಣ ನನಗೆ ಎಷ್ಟು ದಿನದಲ್ಲಿ ವಾಪಸ್ ಬೇಕು ಅಥವಾ ನಾನು ಎಷ್ಟು ರಿಟರ್ನ್ಸನ್ನು ಇದರಲ್ಲಿ ಬಯಸ್ತೀನಿ ಅಂತ. ನಾವು ಮೊದಲನೇದಾಗಿ ಹೇಳೋದೇನಪ್ಪ ಅಂತಂದರೆ, ನೀವು FDನಲ್ಲಿ ಇಡಿ ಅಂತ. ಯಾಕೆ ಅಂತಂದರೆ FDನಲ್ಲಿ ಇಟ್ಟಾಗ ಏನಾಗುತ್ತೆ, ನೀವು ಯಾವುದೇ ಕ್ಷಣದಲ್ಲಿ ಕೂಡ ಅದನ್ನು ವಾಪಸ್ ಪಡಿಬೋದು ಮತ್ತು ಅದರಲ್ಲಿ ಬರುವಂಥ ರಿಟರ್ನ್ಸ್ ವರ್ಷ ವರ್ಷಕ್ಕೆ ನಿಮ್ಮ ಅಕೌಂಟಿಗೆ ಬರುತ್ತೆ, ಅದನ್ನು ನೀವು ಉಪಯೋಗಿಸ್ಕೊಳ್ಬೋದು. ಇನ್ನು ಇಲ್ಲ ಸರ್, ನನಗೆ ಇಮಿಡಿಯೇಟಾಗಿ ಅದರದ್ದು ಅವಶ್ಯಕತೆ ಇಲ್ಲ, ಸ್ವಲ್ಪ ಲಾಂಗ್ ಟೈಮಲ್ಲಿ ವೇಟ್ ಮಾಡ್ತೀನಿ ಅಂತ ಹೇಳಿದಾಗ ಗೋಲ್ಡನ್ನು ತೆಗೆದುಕೊಳ್ಳಿ ಅಂತ ಹೇಳ್ತೀವಿ. ಯಾಕೆಂತಂದರೆ ಈಗ SB account ಮತ್ತು FD ಅಕೌಂಟನ್ನು ಕಂಪೇರ್ ಮಾಡಿದಾಗ ನಿಮಗೆ ಬರುವಂಥ ರಿಟರ್ನ್ಸಲ್ಲಿ ಗೋಲ್ಡಲ್ಲಿ ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆ. ಮತ್ತು ಈ ಗೋಲ್ಡನ್ನು ನಿಮ್ಮ ದುಡ್ಡಿಂದ ಗೋಲ್ಡ್ಗೆ ಕನ್ವರ್ಟ್ ಮಾಡೋದಾಗಲಿ ಅಥವಾ ಗೋಲ್ಡಿಂದ ಮತ್ತೆ ಹಣದ ರೂಪಕ್ಕೆ ಕನ್ವರ್ಟ್ ಮಾಡೋದಾಗಲಿ ತುಂಬ ಸುಲಭ. ಹಾಗಾಗಿ ಇನ್ನೊಂದು ಆಯ್ಕೆ ಏನಪ್ಪ ಅಂತಂದರೆ ಗೋಲ್ಡ್. ಇಲ್ಲ ಸರ್, ನನ್ನ ಹತ್ರ ಹೆಚ್ಚಿನ ಮೊತ್ತ ಇದೆ, ಸ್ವಲ್ಪ ಜಾಸ್ತಿ ಆಸೆ ಇದೆ, ಆದರೆ ಸೇಫ್ ಆಗಿರಬೇಕು ಅಂತಂದಾಗ ನಾವೇನು ಮಾಡ್ತೀವಿ ಅಂತಂದರೆ, ನೀವು ಸೈಟಿನ ಬಗ್ಗೆ ಯಾವುದೇ ಒಂದು ಸೈಟ್ನ ತೆಗೆದುಕೊಳ್ಳಿ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ಈ ಸೈಟುಗಳು ನೀವು 2 ವರ್ಷ 3 ವರ್ಷ ಅಂತ ಕೊಟ್ಟಾಗ ಈಗಿರುವಂತಹ ಪರಿಸ್ಥಿತಿನಲ್ಲಿ ಹೆಚ್ಚಿನ ಆದಾಯವನ್ನು ತರ್ತಾ ಇದೆ. ಆದರೆ ಒಂದು ವಿಷಯ ನೀವು ಜ್ಞಾಪಕ ಇಟ್ಕೋಬೇಕು, ಸೈಟ್ ಅನ್ನೋದು ತೆಗೆದುಕೊಳ್ಳೋದಕ್ಕೂ ಒಂದು ಪ್ರಕ್ರಿಯೆ ಇರುತ್ತೆ, ಅದಕ್ಕೆ ಆದಂಥ ಒಂದು ಸಮಯ ಇರುತ್ತೆ. ಇನ್ನು ಮಾರಬೇಕು ಅಂತ ಹೇಳಿದಾಗಲೂ ಕೂಡ ಅದಕ್ಕೆ ಆದ ಒಂದು ರೀತಿ ಪ್ರಕ್ರಿಯೆ ಇರುತ್ತೆ ಮತ್ತು ಅದಕ್ಕೆ ಸಮಯ ಇಡುತ್ತೆ. ಇಷ್ಟು ಅಂಶಗಳನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಂಡು ನಿಮ್ಮ ನಿಮ್ಮ ಹೂಡಿಕೆಗಳನ್ನು ನೀವು ಪ್ಲಾನ್ ಮಾಡಬೇಕಾಗುತ್ತೆ.